ಮೊಹರಂ ಹಬ್ಬದ ಪ್ರಯುಕ್ತ ಹುಸೇನ್ ಬಾಷಾ ದೇವರ ಸತ್ಯಘಟನೆಯನ್ನ ಶಹಾಪುರ್ ತಾಲೂಕಿನ ಬೋವಿ ಕಾಡಮಗೇರಿ ಗ್ರಾಮದ ಗೆಳೆಯರ ಬಳಗದಿಂದ ಈ ಹಾಡಿನ ಮೂಲಕ ಹೊರಗಡೆ ತಂದಿದ್ದಾರೆ. ಮುಖ್ಯ ಗಾಯಕರು ರಾಜಶೇಖರ ದೊಡಮನಿ ಮತ್ತು ಮಲ್ಲಿಕಾರ್ಜುನ ಮಾವನೂರ್. ಹಿನ್ನೆಲೆ ಗಾಯಕರು ಡಿ ಕೆ ಲಾಲ್, ಗೌಡಪ್ಪಗೌಡ ಬಿರಾದಾರ್ ಮತ್ತು ನಿಂಗು ಎಸ್ ಗುತ್ತೇದಾರ್. ಸಹಾಯ ಮತ್ತು ಸಹಕಾರ ಸೋಮನಗೌಡ ಗುರುವಿನ್ ಸಾಕಿನ್ ಕಾಡಮಗೇರ.
ಕೈಯ ಮುಗಿದು ಸಿರಬಾಗಿ ಹೇಳತೀನಿ ಸಭೆದೊಳಗೆ ಬಂದ.
ಕೈಯ ಮುಗಿದು ಶಿರಬಾಗಿ ಹೇಳತೇನೆ ಸಭೆದೊಳಗೆ ಬಂದ.
ಕೈಯ ಮುಗಿದು ಸಿರಬಾಗಿ ಹೇಳತೀನಿ ಸಭೆದೊಳಗೆ ಬಂದ.
ಕೈಯ ಮುಗಿದು ಶಿರಬಾಗಿ ಹೇಳತೇನೆ ಸಭೆದೊಳಗೆ ಬಂದ.
ಅಣ್ಣ ತಮ್ಮಾರೋ ಅಕ್ಕ ತಂಗ್ಯಾರೋ ಬಂದ ಕುಂತಿರಿ ಚಂದ, ಕೂಡ್ರಪ್ಪ ಎಲ್ಲರೂ ಶಾಂತಿಲಿಂದ.
ಕೈಯ ಮುಗಿದು ಶಿರಬಾಗಿ ಹೇಳತೇನೆ ಸಭೆದೊಳಗೆ ಬಂದ.
ಕೈಯ ಮುಗಿದು ಸಿರಬಾಗಿ ಹೇಳತೇನೆ ಸಭೆದೊಳಗೆ ಬಂದ.
ಕೈಯ ಮುಗಿದು ಶಿರಬಾಗಿ ಹೇಳತೇನೆ ಸಭೆದೊಳಗೆ ಬಂದ.
ಕಾಡಂಗೇರಿ ಹುಸೇನ್ ಬಾಷ ದೇವರ ಮಹಿಮಾ ಹೇಳತೇನೆ ನಿಮ್ಮ ಮುಂದ.
ಕಡಂಗೇರಿ ಉಷ ಬಸ ದೇವರ ಮಹಿಮಾ ಹೇಳತೇನೆ ನಿಮ್ಮ ಮುಂದ.
ಭಕ್ತಿ ಇಟ್ಟು ನೀವು ಕುಂತ ಕೇಳಿದರ ತಿಳಿತದ ಏನಂದ.
ಭಕ್ತಿ ಇಟ್ಟು ನೀವು ಕೇಳಿದಾರ ತಿಳಿತದ ಏನೊಂದ.
ಮಾಡಿದ ಪವಡ ಹಾಡಿ ಹೇಳತೇನೆ ಕೇಳರೆ ಒಂದೊಂದ, ಗದ್ದಲ ಮಾಡಬೇಡ್ರಿ ತಿಳ ತಿಳದ.
ಕೈಯ ಮುಗಿದು ಶಿರಬಾಗಿ ಹೇಳತೇನೆ ಸಭೆದೊಳಗೆ ಬಂದ.
ಕೈಯ ಮುಗಿದು ಸಿರಬಾಗಿ ಹೇಳತೇನೆ ಸಭೆದೊಳಗೆ ಬಂದ.
ಕೈಯ ಮುಗಿದು ಶಿರಬಾಗಿ ಹೇಳತೇನೆ ಸಭೆದೊಳಗೆ ಬಂದ.
ಆದಿ ಕಾಲದಿಂದ ಜಾತ್ರೆ ಮಾಡತಾರ ಊರ ಜನ ಬಂದ.
ಆದಿ ಕಾಲದಿಂದ ಜಾತ್ರೆ ಮಾಡ್ತಾರ ಊರ ಜನ ಬಂದ.
ಜಾತಿ ಭೇದವಿಲ್ಲ ಸರ್ವ ಜನ ಬಂದು ಮಾಡ್ತಾರ ಖುಷಿಲಿಂದ.
ಜಾತಿ ಭೇದವಿಲ್ಲ ಸರ್ವ ಜನ ಬಂದು ಮಾಡ್ತಾರ ಖುಷಿಲಿಂದ.
ಏನೋ ಹೇಳಲೇ ಹಬ್ಬದ ಸಂಭ್ರಮ ಸಡಗರ ಹೆಚ್ಚಿಂದ, ಕಣ್ಣರೆ ನೋಡಬೇಕು ಒಮ್ಮೆ ಬಂದ.
ಕೈಯ ಮುಗಿದು ಶಿರಬಾಗಿ ಹೇಳತೇನೆ ಸಭೆದೊಳಗ ಬಂದ.
ಕೈಯ ಮುಗಿದು ಸಿರಬಾಗಿ ಹೇಳತೇನೆ ಸಭೆದೊಳಗೆ ಬಂದ.
ಕೈಯ ಮುಗಿದು ಶಿರಬಾಗಿ ಹೇಳತೇನೆ ಸಭೆದೊಳಗ ಬಂದ.
ಗುರುವಿನ ಹಾಳಾಗಿ ಸೇವೆ ಮಾಡ್ತಿದ್ದ ದೌಲ್ ಸಭ ಭಕ್ತಿಲಿಂದ.
ಗುರುವಿನ ಹಾಳಾಗಿ ಸೇವೆ ಮಾಡ್ತಿದ್ದ ದೌಲ್ಸವ ಭಕ್ತಿಯಿಂದ.
ಸವರಿ ಬಟ್ಟೆ ತೊಟ್ಟು ಬಾವಿಗೆ ಒಂಟರ ಹೋಗಿಲ್ಲರಿ ಯಾರೋ ಎಂದ.
ಸವರಿ ಬಟ್ಟೆ ತೊಟ್ಟು ಬಾವಿಗೆ ಒಂಟರ ಹೋಗಿಲ್ಲ ಯಾರು ಎಂದ.
ಕಣ್ಣ ಮುಚ್ಚಿ ಕಣ್ಣ ತೆರೆಯದರೊಳಗ ಬಾವಿ ಮುಳುಗಿ ಎದ್ದ, ಬಂದು ಹಾಗೆ ತೊಳೆತಿದ್ರ ಏನ ಚಂದ.
ಕೈಯ ಮುಗಿದು ಶಿರಬಾಗಿ ಹೇಳತೀನಿ ಸಭೆದೊಳಗ ಬಂದ.
ಕೈಯ ಮುಗಿದು ಸಿರಬಾಗಿ ಹೇಳತೇನೆ ಸಭೆದೊಳಗೆ ಬಂದ.
ಕೈಯ ಮುಗಿದು ಶಿರಬಾಗಿ ಹೇಳತೀನಿ ಸಭೆದೊಳಗ ಬಂದ.
ದೌಲ್ ಸಭ ಗಂಗಪ್ಪ ಜೋಡಿ ಗೆಳೆಯರು ಮೇರೆದ ಸಂಬಂಧ.
ದೌಲ್ಸಬ ಗಂಗಪ್ಪ ಜೋಡಿ ಗೆಳೆಯರು ಮೀರಿದ ಸಂಬಂಧ.
ಬಡತನ ಸಂಸಾರ ದುಡಿಲಾಕಂತ ಗೆಳೆಯನ ಜೋಡಿವಾದ.
ಬಡತನ ಸಂಸಾರ ದುಡಿಲಕಂತ ಗೆಳೆಯನ ಜೋಡಿವಾದ.
ಗುಲ್ಬರ್ಗ ಜಿಲ್ಲಾ ಅಡಕಿ ಸೇಡಮ ಓರಾದರೆ ಒಂದ, ಗೌಡನ ಮನೆಯಲ್ಲಿ ಜಿತ ನಡೆದಾದ.
ಕೈಯ ಮುಗಿದು ಶಿರಬಾಗಿ ಹೇಳತೀನಿ ಸಭೆದೊಳಗ ಬಂದ.
ಕೈಯ ಮುಗಿದು ಸಿರಬಾಗಿ ಹೇಳತೇನೆ ಸಭೆದೊಳಗೆ ಬಂದ.
ಕೈಯ ಮುಗಿದು ಶಿರಬಾಗಿ ಹೇಳತೀನಿ ಸಭೆದೊಳಗ ಬಂದ.
ದೌಲ್ ಸಭ ಎಳತನ ಜಾತ್ರೆ ಬಂತು ನಾ ಊರಿಗೆ ಹೋಗ್ತೀನಂದ.
ದೌಲ್ ಸಾಬ ಹೇಳತನ ಜಾತ್ರೆ ಬಂತು ನಾವೂರಿಗೆ ಹೋಗ್ತೀನಂದ.
ದೇವರ ಸತ್ಯ ಬಾಳ ಹೇಳತನ ನೋಡು ಮುತಡಿಯಂದ.
ದೇವರ ಸತ್ಯ ಬಾಳ ಹೇಳತನ ನೋಡ ಮತಡೆ ಅಂದ.
ಮನೆಗ ಹಾಕಿ ಬಾಗಿಲ ಕೆರ ಏಳು ಕೇಲಿ ಜಡದ ಬಿಡಿಸಿಕೊಂಡ ಹೋಗಪ್ಪ ಇಲ್ಲಿಂದ.
ಕೈಯ ಮುಗಿದು ಶಿರಬಾಗಿ ಹೇಳತೀನಿ ಸಭೆದೊಳಗ ಬಂದ.
ಕೈಯ ಮುಗಿದು ಸಿರಬಾಗಿ ಹೇಳತೇನೆ ಸಭೆದೊಳಗೆ ಬಂದ.
ಕೈಯ ಮುಗಿದು ಶಿರಬಾಗಿ ಹೇಳತೇನೆ ಸಭೆದೊಳಗ ಬಂದ.
ಗುರುವಿನ ನೆನೆಸಿ ಹಾಕಿದ ಬಾಗಿಲಿಗೆ ಒದ್ದಾನ್ರಿ ಸಿಟ್ಟಿನಿಂದ.
ಗುರುವಿನ ನೆನೆಸಿ ಹಾಕಿದ ಬಾಗಿಲಿಗೆ ಒದ್ದಾನು ಸಿಟ್ಟಲಿಂದ.
ಒಂದೇ ಏಟಿಗೆ ನೆಲಕ ಬಿದ್ದವ ಏಳು ಕೇಲೆ ಮೊರದ.
ಒಂದೇ ಏಟಿಗೆ ನೆಲಕ ಬಿದ್ದವ ಏಳು ಕೀಲೆ ಮೊರದ.
ಸವರಿ ಹಾಗೆದ ಓಡುತ್ತ ಒಂಟನ ಯಾರಿಗೂ ಸಿಗಲಾರದ ಗಂಗಪ್ಪ ಬೆನ್ನ ತೆನ ಎಂದ.
ಕೈಯ ಮುಗಿದು ಶಿರಬಾಗಿ ಹೇಳತೇನೆ ಸಭೆಯದೊಳಗ ಬಂದ.
ಕೈಯ ಮುಗಿದು ಸಿರಬಾಗಿ ಹೇಳತೇನೆ ಸಭೆದೊಳಗೆ ಬಂದ.
ಕೈಯ ಮುಗಿದು ಶಿರಬಾಗಿ ಹೇಳತೇನೆ ಸಭೆದೊಳಗ ಬಂದ.
ಬರುವ ದಾರಗ ಭೀಮಾನದಿ ತುಂಬಿ ಹರೆಯತಾದ.
ಬರುವ ದಾರ್ಯಾಗ ಭೀಮಾನದಿಯ ತುಂಬಿ ಹರಿಯತಾದ.
ದಾಟುವದ್ಯಾಂಗಂತ ಗಂಗಪ್ಪ ಕೇಳತನ ಗುರುವಿಗೆ ಕೈ ಮುಗಿದ.
ದಾಟುವುದ್ಯಾಂಗತ ಗಂಗಪ್ಪ ಕೇಳತನ ಗುರುವಿಗೆ ಕೈ ಮುಗಿದ.
ಕರುಕೊಂಡ ಹೋಗ್ತೀನಿ ಭಾಷೆ ಕೊಡು ನನಗ ಯಾರಿಗೆ ಹೇಳಲಂದ. ಕೊಟ್ಟನ ಭಾಷೆ ಯಾರಿಗೆ ಹೇಳಲಂದ.
ಕೈಯ ಮುಗಿದು ಶಿರಬಾಗಿ ಹೇಳತೇನೆ ಸಭೆದೊಳಗ ಬಂದ.
ಕೈಯ ಮುಗಿದು ಸಿರಬಾಗಿ ಹೇಳತೇನೆ ಸಭೆದೊಳಗೆ ಬಂದ.
ಕೈಯ ಮುಗಿದು ಶಿರಬಾಗಿ ಹೇಳತೀನಿ ಸಭೆದೊಳಗ ಬಂದ.
ಗಂಗಾ ಮಾತೆಗೆ ನಮಸ್ಕಾರ ಮಾಡಿ ರುಮಾಲ ಹಾಸೇದ.
ಗಂಗಾ ಮಾತೆಗೆ ನಮಸ್ಕಾರ ಮಾಡಿ ರುವಾಸಿದ.
ರುಮಾಲ ಮ್ಯಾಲ ಕುಂತ ಒಳೆ ದಾಟರ ಗುರುವಿನ ಶಕ್ತಿಯಿಂದ.
ರುಮಾಲ ಮ್ಯಾಲ ಕುಂತ ಒಳಿಯ ದಾಟ್ಯಾರ ಗುರುವಿನ ಶಕ್ತಿಯಿಂದ.
ಗಾಬರಿಯಾಗಿ ಗಂಗಪ್ಪ ಹೇಳತನ ಗುರುವಿಗೆ ಶರಣಂದ, ಧನ್ಯನಾದ ಗುರುವೇ ನಿನ್ನಿಂದ.
ಕೈಯ ಮುಗಿದು ಶಿರಬಾಗಿ ಹೇಳತೀನಿ ಸಭೆದೊಳಗ ಬಂದ.
ಕೈಯ ಮುಗಿದು ಶಿರಬಾಗಿ ಹೇಳತೀನಿ ಸಭೆದೊಳಗೆ ಬಂದ.
ಕೈಯ ಮುಗಿದು ಶಿರಬಾಗಿ ಹೇಳತೀನಿ ಸಭೆದೊಳಗ ಬಂದ.
ಸಮಯಕ್ಕ ಸರಿಯಾಗಿ ಹಾಗೆ ತೊದಾನ್ರೆ ಕಡಮಗೆರೆಗೆ ಬಂದ.
ಸಮಯಕ್ಕ ಸರಿಯಾಗಿ ಹಗ್ಗಿ ತುಳ್ದಾನ್ರಿ ಕಡಮಗೆರಿಗೆ ಬಂದ.
ಊರ ಜನ ಎಲ್ಲ ಹೂವಾರಿ ಕೇಳ್ತಾರ ಹ್ಯಾಂಗ ಬಂದರಂದ.
ಊರ ಜನರೆಲ್ಲ ಹೌವಾಡಿ ಕೇಳತಾರ ಹ್ಯಾಂಗ ಬಂದಿರಂದ.
ನಡೆದ ಘಟನೆ ಎಲ್ಲ ಕತಿ ಮಾಡಿ ಹೇಳಿದ ಊರ ಜನರ ಮುಂದ, ಜೈಕರ ಹಾಕ್ಯರ ಕುಸಿಲಿಂದ.
ಕೈಯ ಮುಗಿದು ಶಿರಬಾಗಿ ಹೇಳತೇನೆ ಸಭೆದೊಳಗ ಬಂದ.
ಕೈಯ ಮುಗಿದು ಸಿರಬಾಗಿ ಹೇಳತೀನಿ ಸಭೆದೊಳಗೆ ಬಂದ.
ಕೈಯ ಮುಗಿದು ಶಿರಬಾಗಿ ಹೇಳತೇನೆ ಸಭೆದೊಳಗ ಬಂದ.
ಕೊಟ್ಟ ಮಾತಿಗೆ ತಪ್ಪಿದ ಗಂಗಪ್ಪನ ವಂಶ ಐತ್ರಿ ಬಾದ.
ಕೊಟ್ಟ ಮಾತಿಗೆ ತಪ್ಪಿದ ಗಂಗಪ್ಪನ ವಂಶ ಹಾತ್ರಿ ಬಾದ.
ಗುರುವಿನ ಗೋಲಮ ಹಾಗೆ ನಡೆದರ ಮುಕ್ತಿ ದೊರೆಯತಾದ.
ಗುರುವಿನ ಗುಲಾಮ ಹಾಗೆ ನಡೆದರ ಮುಕ್ತಿ ದೊರೆಯತಾದ.
ನಾನೇ ಶ್ರೇಷ್ಠ ಅನ್ನೋ ಅಹಂಕಾರ ನಂಬ್ಯಾದ ಈಗಿನ ಜನರಿಂದ ನಾನೇ ಅಂದು ರಾವಣ ಮಣ್ಣಾದ.
ಕೈಯ ಮುಗಿದು ಶಿರಬಾಗಿ ಹೇಳತೇನೆ ಸಭೆಯದೊಳಗ ಬಂದ.
ಕೈಯ ಮುಗಿದು ಸಿರಬಾಗಿ ಹೇಳತೀನಿ ಸಭೆದೊಳಗೆ ಬಂದ.
ಕೈಯ ಮುಗಿದು ಶಿರಬಾಗಿ ಹೇಳತೇನೆ ಸಭೆದೊಳಗ ಬಂದ.
ದೇವರ ಶಕ್ತಿ ನೋಡಿ ಭಕ್ತರು ಬರತಾರ ದೂರದ ಊರಿಂದ.
ದೇವರ ಶಕ್ತಿ ನೋಡಿ ಭಕ್ತರು ಬರುತ್ತಾರೋ ದೂರದ ಊರಿಂದ.
ಬೇಡಿಕೊಂಡ ಹರಕೆ ಮೊಟ್ಟೆ ಸತಾರ ಜೋಡ ಬ್ಯಾಟಿ ಕೊಯ್ದ.
ಬೇಡಿಕೊಂಡ ಹರಕೆ ಮುಟ್ಟಿಸುತ್ತಾರೋ ಜೋಡ ಬ್ಯಾಟ್ ಕೊಯ್ದ.
ಎಷ್ಟು ಹೇಳಲೇ ದೇವರ ಮಹಿಮಾ ಮುಗಿಯದಿಲ್ರಿ ಅಂದ. ಹೇಳದಷ್ಟು ಹಾಡಿನಿ ನಿಮ್ಮ ಮುಂದ.
ಕೈಯ ಮುಗಿದು ಶಿರಬಾಗಿ ಹೇಳತೇನೆ ಸಭೆಯದೊಳಗ ಬಂದ.
ಕೈಯ ಮುಗಿದು ಸಿರಬಾಗಿ ಹೇಳತೀನಿ ಸಭೆದೊಳಗೆ ಬಂದ.
ಕೈಯ ಮುಗಿದು ಶಿರಬಾಗಿ ಹೇಳತೇನೆ ಸಭೆಯದೊಳಗ ಬಂದ.
ದೇಶದೊಳಗೆ ನಮ್ಮ ವಾಸುಳ್ಳ ಕಾಡಮಗೇರಿ ನಾಡಿಗೆ ಹೆಸರಾದ.
ದೇಶದೊಳಗ ನಮ್ಮ ವಾಸುಳ್ಳ ಕಾಡಮಗೇರಿ ನಾಡಿಗೆ ಹೆಸರಾದ.
ಹುಸೇನಿ ಭಾಷಾ ಗುರುಹನ ಕೇಳರಿ ನಮ್ಮ ಬೆನ್ನ ಎಂದ.
ಹುಸೇನಿ ಭಾಷಾ ಗುರುಹನ ಕೇಳರೆ ನಮ್ಮ ಬೆನ್ನ ಎಂದ.
ಕಂದರಾಜನ ಕವಿ ಮಾಡಿಕೊಟ್ಟನ ಗುರುವಿಗೆ ಕೈ ಮುಗಿದ ಸಭಾದಾಗ ಹಾಡಿವಿ ನಿಮ್ಮ ಮುಂದ.
ಕೈಯ ಮುಗಿದು ಶಿರಬಾಗಿ ಹೇಳತೀನಿ ಸಭೆದೊಳಗ ಬಂದ.
ಕೈಯ ಮುಗಿದು ಸಿರಬಾಗಿ ಹೇಳತೇನೆ ಸಭೆದೊಳಗೆ ಬಂದ.